Hello foodies, welcome to guys kitchen. ಇದು ಬಂದು ಜೋಳದ ರೊಟ್ಟಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಗೋರಿಕಾಯಿ ಪಲ್ಯ. ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ರೊಟ್ಟಿ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಪ್ರತಿಯೊಂದು ರೊಟ್ಟಿನೂ ಸಹ ಬಲೂನ್ ಥರ ಉಬ್ಕೊಂಡು ಬರುತ್ತೆ. ನಾನು ತೋರಿಸಿರೋ ಮೆಥಡಲ್ಲಿ ಮಾಡಿ, ತುಂಬ ಹೆಲ್ದಿ ಕೂಡ ಹೌದು. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೂ ಸಹ ಹೇಳ್ಬೋದು. ನೋಡಿ, ನೋಡ್ತಾ ಇದ್ರೇ ಪ್ಲೇಟು ತಿನ್ಬೇಕನ್ನಿಸ್ತಾ ಇದೆಯಲ್ಲ. ಮತ್ತೆ ಯಾಕೆ ತಡ, ರೆಸಿಪಿನ ಆ್ಯಸ್ it is follow ಮಾಡಿ. ನಿಮಗೂ ಸಹ ಇಷ್ಟೇ ರುಚಿಯಾದಂಥ, ಇಷ್ಟೇ ಸಾಫ್ಟ್ ಆದಂಥ ರೊಟ್ಟಿ ಮಾಡ್ಕೊಂಬಿಡ್ಬೋದು. ಬನ್ನಿ, ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಇದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಇದಕ್ಕೊಂದು ಅರ್ಧ ಸ್ಪೂನ್ ಜೀರಿಗೆ ಸೇರಿಸ್ಕೊಂಡು, ಜೀರಿಗೆನೂ ಅರಳ್ಕೊಂಡಾದಮೇಲೆ ಇದಕ್ಕೆ ನೋಡಿ ಗೋರಿಕಾಯಿನ ಈ ರೀತಿ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ಆವಾಗಲೇ ಪಲ್ಯ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಷ್ಟೇ ಸೈಜಲ್ಲಿರಲಿ. ಹಾಗೆ ನೋಡಿ, ಇಲ್ಲಿ ಒಂದು ಹಸಿಮೆಣ್ಸಿನ್ಕಾಯಿ, ಒಂದೆಸಲು ಕರಿಬೇವು, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಫಸ್ಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡಾದ್ಮೇಲೆ ಒಮ್ಮೆ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬಣ್ಣ ಬದಲಾಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಒಂದು 50% ಬೆಂದರೆ ಸಾಕಾಗತ್ತೆ. ಅದಾದ ನಂತರ ನಾವೀಗ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಗೋರಿಕಾಯಿ, ಅದನ್ನು ಸಹ ಇದಕ್ಕೆ ಸೇರಿಸ್ಕೊಂಬಿಡೋಣ. ಇದನ್ನು ಹಾಗೆ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಡೋಣ ಎಣ್ಣೆಯಲ್ಲಿ, ಅಂದರೆ ಒಗ್ಗರಣೆಯಲ್ಲಿ ಚೆನ್ನಾಗಿದು ಹೊಂದ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕಾಗತ್ತೆ, ಆವಾಗಲೇ ಇದು ಟೇಸ್ಟಿಯಾಗಿ ಆಗೋದು. ನೋಡಿ, ಒಮ್ಮೆ ಎಲ್ಲ ಮಿಕ್ಸ್ ಮಾಡಿ ಆಯ್ತಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸೋದ್ರಿಂದ ತರಕಾರಿಯಲ್ಲಿರ್ತಕ್ಕಂಥ ನೀರು ಬಿಟ್ಕೊಂಡು ತರಕಾರಿ ಬೇಗ ಬೇಯೋದಕ್ಕೆ ಸಹಾಯ ಮಾಡುತ್ತೆ. ಇದೊಂದು ಟಿಪ್ ಅನ್ಬೋದು. ನೋಡಿ, ಉಪ್ಪು ಸೇರಿಸ್ಕೊಂಡಾದ್ಮೇಲೆ ಇದಕ್ಕೊಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಒಮ್ಮೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿದು ಹಬೆಯಲ್ಲಿ ಹಾಗೆ ನಾವು ಹಾಕಿರ್ತಕ್ಕಂಥ ಎಣ್ಣೆ ಜೊತೆಗೆ ಚೆನ್ನಾಗಿ ಬೇಯಬೇಕಾಗತ್ತೆ. ಇದು ಬೇಯೋವರೆಗೂ ಯಾಕೆ ಟೈಮ್ ವೇಸ್ಟ್ ಮಾಡೋದು, ರೊಟ್ಟಿನೂ ರೆಡಿ ಮಾಡ್ಕೊಂಬಿಡೋಣ ಅಲ್ವಾ. ಇದು ಬೇಯ್ತಾ ಇರಲಿ, ನಾವು ರೊಟ್ಟಿಗೆ ಸೈಡಲ್ಲಿನೇ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಒಂದು ಇಲ್ಲಿ ಪ್ಯಾನ್ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು 1 ಸ್ಪೂನಷ್ಟು ಇಲ್ಲಿ ಗೋಧಿ ಹಿಟ್ಟನ್ನ ಬಳಸ್ಕೊಳ್ಳಿ. ಏಕೆಂದರೆ ರೊಟ್ಟಿ ಮಾಡೋ ಟೈಮಲ್ಲಿ ಹರಿದೋಗೋದು, ಮುರಿದೋಗೋದು ಈ ಥರ ಏನಾಗೋದಿಲ್ಲ. ಹಾಗಾಗಿ ಒಂದೇ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ಕೊಂಡು ಇದೀಗ ಚೆನ್ನಾಗಿ ಕುದಿಬೇಕು. ನೀರು ಕುದಿ ಬಂದಾದಮೇಲೆ ನಾವು ಇದಕ್ಕೆ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆಲ್ರೆಡಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಯಾವ ಕಪ್ಪಲ್ಲಿ ನೀರು ತೊಗೊಂಡಿದ್ವಲ್ಲ ಅದೇ ಕಪ್ ಅಳತೆನಲ್ಲಿ ಜೋಳದ ಹಿಟ್ಟನ್ನು ಹಾಕ್ಕೋತಾ ಇರೋದು. ನೋಡಿ, ಹಾಕಿಬಿಟ್ಟು ಇದನ್ನೊಮ್ಮೆ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮುದ್ದೆ ಥರನೇ ಜಸ್ಟ್ ಹಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಇಷ್ಟಾದರೆ ಸಾಕಾಗುತ್ತೆ. ಇದೇನು ತುಂಬ ಮುದ್ದೆ ಥರ ಬೇಯಬೇಕಂತ ಏನಿಲ್ಲ. ನಾವು ಇದು ಮಿಕ್ಸ್ ಮಾಡೋವರೆಗೂ ಮಾತ್ರ ಇದ್ದರೆ ಆಯಿತು. ಚೆನ್ನಾಗಿ ನೀರು ಕುದ್ದಿರೋದ್ರಿಂದ ಇದು ಚೆನ್ನಾಗೇ ಅಂಟು ಬರುತ್ತೆ. ನಾವು ಗೋಧಿ ಹಿಟ್ಟು ಕೂಡ ಬಳಸಿರೋದ್ರಿಂದ ಸ್ಟವ್ನ ಆಫ್ ಮಾಡಿದ್ದೀನಿ. ಈಗ ನೋಡಿ, ತುಂಬ ಬಿಸಿ ಇರೋದ್ರಿಂದ ಈಗಲೇ ನಾವು ರೊಟ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಹಾಗೆಯೇ ಇದನ್ನು ಒಂದು 5ರಿಂದ 10 ನಿಮಿಷ ಸೈಡಿಗೆ ಇಟ್ಬಿಡೋಣ. ತಣ್ಣಗೆಲ್ಲ ಆಗಬಾರ್ದು, ಇದು ಸ್ವಲ್ಪ ಬಿಸಿ ಇರಬೇಕಂದ್ರೆ ನಮ್ಮ ಕೈ ತಾಗಷ್ಟು ಬಿಸಿ ಇದ್ದರೆ ಆಯಿತು. ನೋಡಿ, ಬೆಚ್ಚಗಿದೆ. ಈಗ ನಾನು ಇದನ್ನೆಲ್ಲ ಇನ್ನೊಂದು ಅಂದರೆ ಒಂದು ತಟ್ಟೆಗೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಇದೇ ಪಾತ್ರೆಯಲ್ಲಿದ್ದರೆ ಅದು ಬಿಸಿ ತುಂಬ ಇರುತ್ತೆ, ಬೇಗ ತಣ್ಣಗಾಗೋದಿಲ್ಲ. ಹಾಗಾಗಿ ಇನ್ನೊಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ತಟ್ಟೆಗೆ ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ ನೋಡಿ. ಈ ನೀರನ್ನು ಹಾಕ್ಕೊತಾ ಸ್ವಲ್ಪ ಸ್ವಲ್ಪನೇ ಕೈ ಒದ್ದೆ ಮಾಡಿಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಇದನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈಗ ಸ್ವಲ್ಪ ಸ್ವಲ್ಪನೇ ಕೈನ ಒದ್ದೆ ಮಾಡ್ಕೊಂಡು ಮಾಡಿಕೊಂಡು ತಣ್ಣೀರು ಇವಾಗ ಹಾಕ್ಕೊಂಬಿಡ್ಬೋದು. ಆಲ್ರೆಡಿ ನಾವು ಬಿಸಿ ನೀರಲ್ಲಿ ಬೇಯಿಸಿರೋದ್ರಿಂದ ಈಗ ತಣ್ಣೀರು ಹಾಕ್ಕೊಂಡ್ರು ಏನೂ ತೊಂದರೆ ಇಲ್ಲ. ಈಗ ಕೈ ಒದ್ದೆ ಮಾಡ್ತಾ ಮಾಡ್ತಾ ಚೆನ್ನಾಗಿ ಇದನ್ನು ನಾದ್ಕೋಬೇಕಾಗತ್ತೆ ನೋಡಿ. ಹಿಟ್ಟು ಈ ರೀತಿ ಸಾಫ್ಟಾಗಿರಬೇಕು. ಈಗ ಇದನ್ನು ಮುಚ್ಚಿ ಸೈಡಿಗೆ ಇಟ್ಬಿಡೋಣ. ಆಲ್ರೆಡಿ ನಾವು ಬೇಯಕ್ಕಿಟ್ಟಿದ್ವಲ್ಲ ತರಕಾರಿ, ಅಂದರೆ ಇದ್ರ ಪಲ್ಯ ಗೋರಿಕಾಯಿ ಪಲ್ಯ ಏನಾಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಗೋರಿಕಾಯಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಇದಕ್ಕೆ ನಾವು ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಮಸಾಲಾಸ್ನ ಆ್ಯಡ್ ಮಾಡಬೇಕಾಗಿರತ್ತೆ. ಎಲ್ಲೂ ನಾವು ನೀರು ಬಳಸಿಲ್ಲ ನೋಡಿ, ಎಣ್ಣೆಯಲ್ಲೇ ಚೆನ್ನಾಗಿದು ಕುಕ್ಕಾಗಿದೆ. ಈಗ ಒಂದು 3/4 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ನಂತರ ಖಾರಕ್ಕೆ ತಕ್ಕನಾಗೆ ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೀನಿ. ಈ ಮಸಾಲೆ ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ನಾವು ಈಗ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ ನೋಡಿ. ಡ್ರೈ ಅನಿಸ್ತಾ ಇದೆಯಲ್ಲ, ಹಾಗಾಗಿ ಒಂದೇ ಒಂದು ಟೇಬಲ್ ಸ್ಪೂನ್ ಮಾತ್ರ ನೀರು ಸೇರಿಸ್ಕೊಳ್ಳಿ. ನಾವು ಹಾಕಿರೋ ಮಸಾಲ ಪದಾರ್ಥ ಸೀಬಾರ್ದು, ಹಾಗಾಗಿ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೊನೆಯದಾಗಿ ಇದಕ್ಕೆ ಒಂದು 1/4 ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ರೆ ಪಲ್ಯ ರೆಡಿಯಾಗೋಗುತ್ತೆ ನೋಡಿ. ಪಲ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಇದು ರೊಟ್ಟಿ ಜೊತೆಗೆ ಅಂತಲೇ ಅಲ್ಲ, ಚಪಾತಿ ಜೊತೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಆಲ್ರೆಡಿ ನಾವು ರೊಟ್ಟಿ ಹಿಟ್ಟು ರೆಡಿ ಇದೆಯಲ್ಲ, ಪಲ್ಯ ಹೇಗೋ ರೆಡಿ ಆಯಿತು. ರೊಟ್ಟಿ ಬಿಸಿ ಬಿಸಿಯಾಗಿ ರೊಟ್ಟಿ ಹಾಕ್ಕೊಂಡು ತಿನ್ನೋದೇನೆ ನೋಡಿ. ಈ ರೀತಿ ಡಸ್ಟಿಂಗ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದೇ ಜೋಳದ ಹಿಟ್ಟನ್ನೇ ಸ್ವಲ್ಪ ಡಸ್ಟಿಂಗ್ ಅಂತ ತೊಗೊಂಡಿದ್ದೀನಿ. ನಾವು ಯಾವ ಸೈಜಲ್ಲಿ ರೊಟ್ಟಿ ಮಾಡ್ತೀವಿ ಅಷ್ಟು ಹಿಟ್ಟನ್ನು ತೊಗೊಂಡು ಚೆನ್ನಾಗಿ ಕೈಯಲ್ಲಿ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ನಾದ್ಕೊಂಡು ಈ ರೀತಿ ಲಟ್ಟಣಿಗೆಯಿಂದನೇ ಲಟ್ಟಿಸ್ಕೊಂಬಿಡೋಣ. ತಟ್ಟೋದಂತ ಏನು ಬೇಕಾಗಿಲ್ಲ ನೋಡಿ, ಲಟ್ಟಿಸ್ಕೊಂಬಿಡೋಣ ಚೆನ್ನಾಗಿದೆನಾ ಅಂದರೆ ರೌಂಡ್ ಆಕಾರದಲ್ಲಿ ನಿಮಗೆ ಲಟ್ಸೋಕ್ಕೆ ಬಂದಿಲ್ಲ ಅಂದರೆ ನೋ ಇಶ್ಯೂ, ನಾನು ವೀಡಿಯೋಗೋಸ್ಕರ ಇಲ್ಲಿ ಕಟ್ ಮಾಡಿಬಿಟ್ಟು ತೋರಿಸಿದ್ದೀನಿ ನೋಡಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಒಂದು ಮುಚ್ಚಳದ ಸಹಾಯದಿಂದ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು, ರೌಂಡಾಗಿಯೇ ಕಾಣುತ್ತೆ ನೋಡಿ. ಈ ರೀತಿ ಅಂದರೆ ಲಟ್ಟಿಸ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಮುಚ್ಚಳದಿಂದ ಈ ರೀತಿ ಕಟ್ ಮಾಡಿಬಿಟ್ಟು ಎಡ್ಜಸ್ನ ತೆಗೆದ್ಬಿಟ್ಟಿದ್ದೀನಿ ನೋಡಿ. ಈ ಎಡ್ಜಸ್ ಏನಿದೆ ಅದು ಕಟ್ ಮಾಡಿರೋದೇನು ವೇಸ್ಟ್ ಆಗಲ್ಲ. ಮತ್ತು ರೊಟ್ಟಿ ಮಾಡುವಾಗ ಅದನ್ನು ಉಳಿದಿರ್ತಕ್ಕಂಥ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದೇ ರೀತಿ ಎಲ್ಲ ರೊಟ್ಟಿಗಳನ್ನು ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಹೆಂಚು ಸಹ ಚೆನ್ನಾಗಿ ಕಾದಿದೆ. ಇದನ್ನು ಒಂದು ಕಡೆ ಹಾಕ್ಕೊಂಡಾದಮೇಲೆ ಮೇಲ್ಗಡೆ ಇರ್ತಕ್ಕಂಥ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆಯೋದಕ್ಕೋಸ್ಕರ ನಾನಿಲ್ಲಿ ಒಂದು ಬಟ್ಟೆ ಒದ್ದೆ ಮಾಡಿಕೊಂಡು ಅದಕ್ಕೆ ನೀರನ್ನು ಹಚ್ಚಿದ್ದೀನಿ. ಈಗ ಇನ್ನೊಂದು ಕಡೆ ಇದನ್ನು ಅಂದರೆ ಮಗ್ಚಾಕೊಂಬಿಡೋಣ ನೋಡಿ. ಈ ರೀತಿ ಹಾಕ್ಕೊಂಬಿಟ್ರೆ ಎಲ್ಲ ರೊಟ್ಟಿನೂ ಈ ರೀತಿ ಪೂರಿ ಥರ ಉಬ್ಕೊಂಡೇ ಬರುತ್ತೆ. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸಹ ಟ್ರೈ ಮಾಡಿ. Thanks for watching.